ಯಜಮಾನ್ರಿ, ಯಾವ್ರದ್ದು ರೀ ಇವು?
ಹರ್ಲಾಪುರ
ಹರ್ಲಾಪುರ ರೀ. ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದು ಇಪ್ಪತ್ತೈದು ರೀ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಬಾಯ್ಲಿ ಹೆಂಗೆ ಅದಾವ ರೀ ಇವು?
ಹೊಸಬಾಯಿ ರೀ.
ಹೊಸಬಾಯ್. ಫೈನಲ್ ಕೊಡುದ್ರಿ?
ಹಾಂ,
ಫೈನಲ್ ಕೊಡುದ್ರಿ?
ಫೈನಲ್ ಒಂದು ಇಪ್ಪತ್ತು.
ಒಂದು ಇಪ್ಪತ್ತಾದ್ರೆ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಸರ ಸರ
ಸರ್, ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು ನಿಮ್ದು.
ನಂಬರ್ ಹೇಳಿ ನಿಮ್ದು.
Nine six eight six four three two three two three nine four.
Nine six eight six four three two three nine four ಅಲ್ರ ಸರ್? Okay sir. ಒಳ್ಳೆ ಜಾನುವಾರು ಅದಾವ್ರಿ ಇವು. ರೈತರ ಕಡೆ ಅಲ್ವು. ಯಾರಾದರೂ ಬೇಕಾದ್ರೆ ಸರ್ ಸಂಪರ್ಕಿಸ್ಬೋದು. ಲಕ್ಷ್ಮೇಶ್ವರ ಜಾನುವಾರು ಮಾರುಕಟ್ಟೆ ಇದು. ಒಳ್ಳೆ ದುಡಿಸ್ಲಿಕ್ಕೆ ಮಾಡಲಿಕ್ಕೆ ಒಳ್ಳೆ ಎತ್ತುಗಳು ಸರ್. ಎಲ್ಲ ಓಡಲಿಕ್ಕೆ ಪಾಡಲಿಕ್ಕೆ ಎಲ್ಲ ಗ್ಯಾರಂಟಿ ಅದಾವ ಅಂತ ಹೇಳ್ತಾರೆ. ಯಾವ್ರದ್ದು ಪ ಉತ್ತಮ? ಯಾವ್ರದ್ದು? ಲಕ್ಷ್ಮೇಶ್ವರದ್ದು. ಏನು ರೇಟ್ ಹೇಳಿರ್ಬೇಕಾ? ಓ, ಎಂಬತ್ತೈದು ಸಾವಿರ. ಬಾಯ್ಲಿ ಹೆಂಗದವು? ಕಡೆ ಸವಾಲ್ ಮಾಡೋದು. ಫೈನಲ್ ಕೊಡೋದು?
ಏನ್ರಿ ರೇಡಿಯೋ ಮಾಡ್ರಿ, ಏನ್ ಸ್ವಲ್ಪ ಸ್ವಲ್ಪ ಯಾವ ಥರ ತರಲ್ಲ ನೀವು ಮಠಕ್ಕೆ ಇದಕ್ಕೆ ಬರೇ ಭಾಳ.
ಫೈನಲ್ ಕೊಡೋದಪ್ಪ? ಫೈನಲ್ ಕೊಡೋದು ಎಪ್ಪತ್ತೈದು ಸಾವಿರ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಎಂಬತ್ತಾರು ಹದಿನೆಂಟು ನಲವತ್ತೈದು ಎಪ್ಪತ್ತೇಳು ಎಂಬತ್ತೇಳು ನಲವತ್ತ ಒಂದು.
ಎಂಬತ್ತೇಳು ರೀ.
ರೈತರಲ್ಲ ನೋಡ್ರಿ, ಒಳ್ಳೆ ಜೋಡಿ ಅದಾವು ರೈತರ ಎತ್ತುಗಳು. ಹುಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ? ಎಷ್ಟು ಜೋಡಿ ಅದಾವಪ್ಪ ಅನ್ನಾರ? ಯಾವ ಊರು ರೀ?
ಇವು ಕೊಳಲ್ಕ ಬಿಟ್ಟಿರಿ.
ಬಳಲ್ಕೊಪ್ಪದ್ದು. ಏನು ರೇಟ್ ಹೇಳಿರಿ?
ತೊಂಬತ್ತು ಸಾವಿರ ಹೇಳ್ತೀವಿ.
ತೊಂಬತ್ತು ಸಾವಿರ. ಫೈನಲ್ ಕೊಡೋದ್ರಿ?
ಎಪ್ಪತ್ತೈದು ಬಂದು ಕೊಟ್ಬಿಡು.
ಎಪ್ಪತ್ತೈದು ಬಂದ್ರೆ ಕೊಡ್ತೀರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine six three zero six three double six two double one.
Nine six zero six three double six two double one. ಕಾಯಂ ವ್ಯಾಪಾರ ಮಾಡ್ತೀರಾ?
ಹಾಂ, ಖಾಯಂ
ಎತ್ತುಗಳು ನಿಮ್ಮ ಹತ್ರ ಕಾಯಂ ಇರ್ತಾವೆ ರೀ.
ಖಾಯಂ ಇರ್ತದೆ.
ಯಾರಾದರೂ ರೈತರು ಕರೆ ಮಾಡ್ತಾರೆ ರೀ, ಒಳ್ಳೆ ಎತ್ತುಗಳು ಕೊಡ್ರಿ ಅಣ್ಣ.
ಒಳ್ಳೆ ಓಡಾಕ ಭಾಳ ಒಳ್ಳೇದವ ಟೂರಿ.
ಗ್ಯಾರಂಟಿ ಅದಾವಲ್ಲ ರೀ?
ಹಾಂ, ಗ್ಯಾರಂಟಿ.
ಸರಿ ನೋಡ್ರಿ, ಒಳ್ಳೆ ಸೈಜ್ ಇರ್ತಕ್ಕಂಥ ಎತ್ತುಗಳು ಭಾರಿ ಬೆಸ್ಟ್ ಅದಾವು. ಯಜಮಾನ್ರಿ, ಯಾವ್ರದ್ದು ರೀ? ಯಾವ ರೀ?
ರೇಟ್ ರೀ
ಹ್ಞೂ ರೀ. ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದು ಇಪ್ಪತ್ತು.
ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ. ಫೈನಲ್ ಕೊಡುದ್ರಿ?
ಅದು ಬಂದ್ರೆ ಒಂದು ಹತ್ತು ಬಂದ್ರೆ.
ಒಂದು ಹತ್ತು ಬಂದ್ರೆ ಕೊಡ್ತೀರಿ. ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ? ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ.
ರೇಟ್ ಕಮ್ಮಿ ಬೋಲೇಗ.
ಹಾಂ ಹ್ಞೂ
ಇದು ಎಪ್ಪತ್ತೆರಡು ಐವತ್ತೊಂಬತ್ತು ಎಪ್ಪತ್ನಾಲ್ಕು ಅರವತ್ತೆರಡು ಮೂವತ್ತೇಳು.
ಎಪ್ಪತ್ತೆರಡು ರೀ, ಐವತ್ತೊಂಬತ್ತು, ಎಪ್ಪತ್ನಾಲ್ಕು, ಅರವತ್ತೆರಡು, ಮೂವತ್ತೇಳು. ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಗ್ಯಾರಂಟಿ ಅದಾವ ರೀ.
ಹ್ಞೂ ರೀ. ನೋಡಿರಿ, ಒಳ್ಳೆ ಸೈಜ್ ಇರ್ತಕ್ಕಂಥ ಎತ್ತುಗಳು ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವ ಅಂತ ಹೇಳ್ತಾರೆ ಅಣ್ಣಾರು. ಸ್ವಲ್ಪ ರೇಟ್ನೊಳಗೆ ಹೆಚ್ಚು ಕಮ್ಮಿ ಆದರೂ ಕೊಡ್ತೀವಿ ಅಂತಾರೆ. ಕೈ ಕಾಲಿನೊಳಗೆಲ್ಲ ಸುದ್ದಿದ್ದವು.
ನೂಲಿಗೆ ಹೋಯ್ತ್ರಿ ನಿನ್ನೆ ಹೋಗಿದ್ರಂತ.
ಹ್ಞೂ ರೀ. ಯಾವ್ರಲಿಂದ ಬಂದಿರಿ ಅಣ್ಣ?
ಕನಿ ಹೊಸೂರು ರೀ.
ಕನ್ನಿ ಹೊಸೂರ. ಎತ್ತುಗಳು ನೋಡ್ಲಿಕ್ಕೆ ಬಂದಿರಾ?
ಹ್ಞೂ ರೀ,
ಹಾಂ, ಏನು ಅನ್ಸುತ್ತೆ ರೀ ಮಾರ್ಕೆಟ್, ಲಕ್ಷ್ಮೇಶ್ವರ ಮಾರ್ಕೆಟ್?
ಸೂಪರ್ ರೀ.
ಸೂಪರ್ ಐತಲ್ಲ ರೀ?
ಹ್ಞೂ
ಸರಿ ಸರಿ ರೀ. ಯಾವಾರ ಮುಗಿಸ್ಕೊಂಡ್ರೆ ಇಲ್ಲ ಇನ್ನು?
ಹ್ಞೂ
ಒಂಟಿಗೆ ನೋಡ ಬಂದಿರಿ? ಹ್ಞೂ ರೀ. ಹಾಂ ಹ್ಞೂ ರೀ.
ಹ್ಞೂ ರೀ, ನಮ್ಮ ಗೆಳೆಯಾಗ ಒಂದು ಒಂಟಿ ನೋಡಕ್ ಬಂದೀವಿ ರೀ.
ಹೌದ್ರಾ? ಸರಿ ಸರಿ, ಓಕೆ ರೀ. ಹಾಂ, ಬಾಯ್ಲಿ ಹೆಂಗದವ ರೀ ಇವು?
ಕಡೆಲ್ಲ ಅದಾವ.
ಕಡೆಯಲ್ಲ ಅದಾವಲ್ಲ ರೀ?
ಹ್ಞೂ, ಆರಲ್ಲ ಕಡೆಲ್ಲ. ಅದು ಆರಲ್ಲ, ಇದು ಕಡೆಯಲ್ಲ ರೀ.
ಆರಲ್ಲ ಕಡೆಯಲ್ಲ. ಅದು ಆ ಕಡೆಲ್ಲ ಆರಲ್ಲ ಐತಿ, ಇದು ಕಡೆಯಲ್ಲ ಐತಿ.
ಹಾಂ, ಇದು ಕಡೆಯಲ್ಲ ರೀ, ಅದು ಆರಲ್ಲ ಐತ್ರಿ.
ಹ್ಞೂ ರೀ ಹ್ಞೂ ರೀ. ಏನು ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕೆ ಒಂದು ಇಪ್ಪತ್ತು ಹೇಳೇವ್ರಿ.
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಹ್ಞೂ ರೀ.
ಫೈನಲ್ ಕೊಡೋದು ರೀ?
ಏ ಅದ್ರಾಗ ಒಟ್ಟು ಹೆಚ್ಚು ಕಡಿಮೆ ರೀ.
ಒಟ್ಟು ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀರಿ.
ಹ್ಞೂ ರೀ.
ನಿಮ್ಮ ಮೊಬೈಲ್ ನಂಬರ್ ರೀ? Seven three four double eight ಮತ್ತು four double eight two four. Lakshmeshwara ಜಾನುವಾರು ಒಳ್ಳೆ ಜಾನುವಾರುಗಳದವು ನೋಡಿರಿ. ರೈತರು ಯಾರಾದರೂ ಬೇಕಾದ್ರೆ ಇವ್ರ ಹತ್ರ ಕಾಯಂ ವ್ಯಾಪಾರ ಮಾಡ್ತಾರೆ. ಒಳ್ಳೆ ಜೋಡಿಗಳಿರ್ತಾವೆ, ಇವ್ರನ್ನ ಸಂಪರ್ಕಿಸ್ಬೋದು. ಲಕ್ಷ್ಮೇಶ್ವರ ಜಾನುವಾರು ಮಾರ್ಕೆಟ್ ಒಳಗೆ ಒಳ್ಳೆ ಎತ್ತುಗಳು ಬಂದವು. ಯಾವ್ರಲಿಂದ ಬಂದ್ರಿ ಅಣ್ಣ?
ಅದ್ರಗುಂಚಿ ರೀ.
ಅದ್ರ ಗೊಂಚಿರಿ.
ಹ್ಞೂ, ಉಟ್ಕೊಬಿಡ್ರಿ.
ನಿಮ್ದು ಅಣ್ಣ? ಹೌದ್ರಿ, ಪುಟ್ಗಾವ್ ಬಡ್ನಿ ರೀ. ಎತ್ತುಗಳು ನೋಡ್ಲಿಕ್ಕೆ ಬಂದಿರಾ? ಹೌದ್ರಿ. ಏನು ಅನ್ಸುತ್ತೆ ರೀ ಜಾ ಇದು ಲಕ್ಷ್ಮೇಶ್ವರ ಜಾನುವಾರು ಮಾರ್ಕೆಟೆ?
ಏ ಅಷ್ಟು ಇದು ಇಲ್ರಿ ಈಗ.
ಇವತ್ತು ಒಟ್ಟು ಮಾರ್ಕೆಟ್ ಡೌನ್ ಐತ್ರಿ.
ಡೌನ್ ಐತ್ರಿ.
ಹಾಂ ರೀ. ರೇಟ್ ಹೆಂಗೈತ್ರಿ ನಡ್ದೈತ್ರಿ ಎತ್ತಿಂದ?
ರೇಟ್ ಜಂಪ್ ಐತಿ ಬಿಡ್ರಿ.
ಜಂಪ್ ಐತ್ರಿ. ಹ್ಞೂ ರೀ.
ದನ ಇದ್ದಂಗೆ ರೇಟ್ ಐತೆ ಐತ್ರಿ.
ಹಾಂ ರೀ, ರೇಟ್ ಜಂಪ್ ಐತ್ರಿ. ಹಾಂ ರೀ, ಸರಿ ಸರಿ. ವ್ಯಾಪಾರ ನಡ್ಲಿಕ್ಕತ್ತವು.
ನಾ ಕಲ್ಸೇನಿ, ಆದ್ರ ಒಲಿಯುವಾಗ ಹೇಳಿಲ್ಪ ಅವನ ಅವ ಎತ್ತಿಗಿಂತ
ನಾಗೇಶ್ ಸರ್, ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದು ಮೂವತ್ತೈದು ಹೇಳಿ.
ಒಂದು ಲಕ್ಷ ಮೂವತ್ತೈದು ಸಾವಿರ.
ಹ್ಞೂ, ಒಂದು ಹದಿನೈದು ಆರು ಕೊಡ್ತೇವೆ.
ಫೈನಲ್ ಕೊಡೋದು ರೀ? ಒಂದು ಹದಿನೈದು ಆರು ಕೊಡ್ತೀರಿ. ಬಾಯ್ಲಿ ಹೆಂಗದವ ರೀ?
ಗಂಡ ಮಗವ.
ಆರಲ್ಲ ಕಡೆಯಲ್ಲ ರೀ.
ಆರಲ್ಲ ಕಡೆ ಎಲ್ಲ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹ್ಞೂ, ಎಂಬತ್ನಾಲ್ಕು ರೀ, ಮೂವತ್ತೊಂದು, ಮೂವತ್ತ್ನಾಲ್ಕು,
ಎಂಬತ್ನಾಲ್ಕು ಮೂವತ್ತೊಂದು ಮೂವತ್ತ್ನಾಲ್ಕು
ಇವನ
ಜೀರೋ ನಾಲ್ಕು.
ಜೀರೋ ನಾಲ್ಕು. ಓಕೆ ರೀ.
ಎರಡು ಕಡೆಗೆ ಒದರೈತ್ಲೆ,
ಹಾಂ, ಎರಡು ಕಡೆ.
ಎರಡು ಕಡೆ.
ವ್ಯಾಪಾರ ನಡ್ಲಿಕ್ಕತ್ತವು.
ಅಣ್ಣ ರೀ, ಏನು ಜೋಡಿ ಈ ಜೋಡಿಗೆ ಏನು ರೇಟ್ ಹೇಳಿರಿ?
ಇವಕ್ಕೆ ತೊಂಬತ್ತೈದು ಐತಿ.
ತೊಂಬತ್ತೈದು ಸಾವಿರ. ಬಾಯ್ಲಿ ಹೆಂಗೆ ಅದಾವ ರೀ ಇವು?
ಇವು ಹೊಸಬಾರಿ.
ಹೊಸ ಬಾಯ್ ರೀ. ಫೈನಲ್ ಕೊಡೋದ್ರೇನ?
ಒಂದು ಎಂಬತ್ತೈದು ಆದ್ರೆ ಕೊಟ್ಟು.
ಎಂಬತ್ತೈದು ಆದ್ರೆ ಕೊಡ್ತೀರಿ. ಎಷ್ಟು ಜೋಡಿ ತಿಂದಿರಣ್ಣ ಇವರ?
ಒಂದು ನಾಲ್ಕು ಜೊತೆ ಅದಾವ ರೀ.
ನಾಲ್ಕು ಜೋಡಿ ಅದಾವಲ್ಲ ರೀ. ಈ ಜೋಡಿಗೆ ಏನು ಹೇಳಿರಿ?
ಇವಕ್ಕೆ ರೀ, ಇವಕ್ಕೆ ಎಂಬತ್ತೈದು.
ಹ್ಞೂ ರೀ. ಎಂಬತ್ತೈದು ಸಾವಿರ. ಫೈನಲ್ ಕೊಡೋದ್ರೇನ?
ಎಂಬತ್ತಾರು.
ಎಷ್ಟು ರೀ?
ಎಂಬತ್ತು.
ಎಂಬತ್ತಾದ್ರೆ ಕೊಡ್ತೀರಿ. ಈ ಜೋಡಿ ಏನು ಹೇಳಿರಣ್ಣ?
ಇವು ಇವಕ್ಕೆ ಎಪ್ಪತ್ತೈದು ರೀ.
ಎಪ್ಪತ್ತೈದು. ಫೈನಲ್ ಕೊಡೋದ್ರೇನ?
ಎಪ್ಪತ್ತೊಂದು.
ಎಪ್ಪತ್ತು ಎಪ್ಪತ್ತು ಸಾವಿರ ಆದ್ರೆ ಕೊಡ್ತೀರಿ.
ಎಪ್ಪತ್ತು ಸಾವಿರ.
ಆ ಜೋಡಿ ನಿಮ್ಮವ ರೀ?
ಹ್ಞೂ ರೀ.
ಹ್ಞೂ ರೀ. ಈ ಜೋಡಿ ನಿಮಗೆ ಏನು ಹೇಳಿರಿ?
ಅರವತ್ತೆಂಟು ಹೇಳಿರಿ.
ಅರವತ್ತೆಂಟು ಸಾವಿರ.
ಹ್ಞೂ.
ಇವು ಬಾಯ್ಲಿ ಹೆಂಗೆ ಅದಾವ ರೀ?
ಏ ಬಾಯ್ ಮಾಡ್ಯಾರ ಇವು.
ಬಾಯ್ ಮಾಡಿದ್ವು ರೀ. ಹ್ಞೂ ರೀ. ಫೈನಲ್ ಕೊಡೋದು ರೀ?
ಅರವತ್ತೆರಡು ಆದ್ರೆ ಕೊಡು.
ಅರವತ್ತೆರಡು ಆದ್ರೆ ಕೊಡ್ತೀರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine zero three six three one three eight six three.
Nine zero three six three one three eight six three. Okay. ಕಾಯಂ ವ್ಯಾಪಾರಗಾರ ಅಲ್ರಿ?
ಹ್ಞೂ ರೀ, ಮಿಸ್ತ್ರಿ ಕೊಟ್ರಿ ನಮ್ದು.
ಸರಿ ಓ ರೀ. ಮಿಸ್ರಿಕೋಟೆ. ಹ್ಞೂ, ಕಲಘಟ್ಟಿ ಹತ್ರ ಮಿಸ್ರಿಕೋಟೆ.
ಕಲಘಟಗಿ ತಾಲೂಕು.
ಕಾಯಂ ಎತ್ತುಗಳು ಇರ್ತಾವೆ ರೀ ನಿಮ್ಮ ಹತ್ರ. ಓಕೆ ರೀ.
ನಮಸ್ತೆ ರೀ.
ಯಾವ್ರೇನ?
ಮಲ್ಲೂರು ರೀ.
ಯಾವ ರೀ?
ಮಲ್ಲೂರು ಮಲ್ಲೂರು.
ಮಲ್ಲೂರು. ಇವಕ್ಕೇನು ರೀ ರೇಟ್ ಹೇಳಿರಿ?
ತೊಂಬತ್ತೈದು ಸಾವಿರ.
ತೊಂಬತ್ತೈದು ಸಾವಿರ. ಬಾಯ್ಲಿ ಹೆಂಗದವ್ರಿ ನಾವು?
ಆರಲ್ಲಿ ನಾಲ್ಕಲ್ಲ ಅದಾವ.
ಆರಲ್ಲ ನಾಲ್ಕಲ್ಲ. ಫೈನಲ್ ಕೊಡಿದ್ರೇನ?
ತೊಂಬತ್ತು ಸಾವಿರ ಬಂದ್ರೆ.
ತೊಂಬತ್ತು ಸಾವಿರ ಆದ್ರೆ ಕೊಡ್ತೀರಿ. ಎಷ್ಟು ಜೋಡಿ ತಿಂದ್ರಣ್ಣ?
ಮೂರು ಜೋಡಿ ಅದಾವ.
ಮೂರು ಜೋಡಿ. ಈ ಜೋಡಿಗೆ ಏನು ಹೇಳಿರಿ ಅಣ್ಣ?
ಅವು ಬಂದು ಹತ್ತು
ಒಂದು ಲಕ್ಷ ಹತ್ತು ಸಾವಿರ. ಬಾಯ್ಲಿ ಹೆಂಗದವ್ರಿ ಇವು?
ಕಡಿಲ್ಲ ಅದಾವ ರೀ.
ಕಡೆ ಅಲ್ಲದವು. ಫೈನಲ್ ಕೊಡಿದ್ರೇನ?
ಒಂದು ಲಕ್ಷ ಬಂದು.
ಒಂದು ಲಕ್ಷ ಬಂದ್ರೆ ಕೊಡ್ತೀರಿ. ಈ ಜೋಡಿರೇನ?
ಅವಕ್ಕೆ ಎಂಬತ್ತೈದು.
ಎಂಬತ್ತೈದು ಸಾವಿರ. ಬಾಯ್ಲಿ ಹೆಂಗದವ್ರಿ ಇವು? ಇವು ಕಡೆಯಲ್ಲ ಅದಾವಲ್ಲ ರೀ. ಫೈನಲ್ ಕೊಡಿದ್ರೇನ? ಎಂಬತ್ತು ಸಾವಿರ ಆದ್ರೆ ಕೊಡ್ತೀರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Eight one four seven two four two
Eight one four seven two four two six seven. Okay. ನೋಡ್ರಿ, ಕಾಲಿನೊಳಗೆ ಎಲ್ಲ ಸುದ್ದದವು. ಲಕ್ಷ್ಮೇಶ್ವರ ಜಾನುವಾರು ಮಾರ್ಕೆಟಿಗೆ ಬಂದೀವಿ. ಅಣ್ಣಾರ, ಏನು ರೇಟ್ ಹೇಳಿರಿ ಇವಕ್ಕೆ?
ಅವ ಅವಂದ ವಿಡಿಯೋ ಮಾಡ್ರಿ ಅವಂದ.
ಒಂದು ಇಪ್ಪತ್ತೈದು ಹೇಳೇವ್ರಿ.
ಇಲ್ಲಿ ಕಾಣವಲ್ಲ.
ಒಂದು ಇಪ್ಪತ್ತೈದು. ಫೈನಲ್ ಕೊಡುದ್ರಿನ?
ಒಂದ್ರ ಮ್ಯಾಗ ರೀ.
ಒಂದ್ರ ಮೇಲೆ ಆದ್ರೆ ರೇಟ್ರ ಆದ್ರೆ ಒಟ್ಟು ಕೊಡ್ತೀರಿ? ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ನಿಮ್ದು.
ಮೊಬೈಲ್ ಮೇಲೆ ಹೇಳ. ನೀ ಹೇಳ, ಅವಾಗ ಹೇಳಿ ಹೇಳ ರೇಟ್ ನೀ ಹೇಳತ್ತಮ್ಮ. ಪಟ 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 ಹೇಳ್ಬೇಕು ಅವ್ರಿಗೆ.
ಹೇಳ್ರಿ, ನಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ತೊಂಬತ್ತೇಳು ನಲವತ್ತೆರಡು ಐವತ್ಮೂರು ಎಪ್ಪತ್ತೈದು ಹತ್ತು.
ತೊಂಬತ್ತೇಳು ನಲ್ವತ್ತೆರಡು ಐವತ್ತ್ಮೂರು ರೀ ಎಪ್ಪತ್ತೈದು ಹತ್ತು. ಲಕ್ಷ್ಮೇಶ್ವರ ಅಲ್ರಿ? ಹ್ಞೂ. ಎಷ್ಟು ಜೋಡಿ ತಿಂದ್ರಿ ಅಣ್ಣ?
ಒಂದು ಐದು ಅದಾವ್ರಿ.
ಐದು ಜೋಡಿ ಅದಾವ. ಹಾಂ, ಏನು ಫೈನಲ್ ಒಂದ್ರ ಮೇಲೆ ಆದ್ರೆ ಎಟ್ರ ಆದ್ರೆ ಬಿಡ್ತೀರಿ?
ಹಾಂ, ಕೊಡ್ತೀವಿ.
ಹಾಂ, ಸರಿ ರೀ ಅಣ್ಣ. ಒಳ್ಳೆ ಜಾನುವಾರುಗಳು, ಸೈಜನ್ನು ಒಳ್ಳೆ ಸೈಜ್ ಅದಾವು.
ಗಂಟೆ ಹಾಕಿದ್ನ ಸಿದ್ದರ ಪೂಜೆ.
ಬಾಯ್ಲೆ ಕಡೆಯಲ್ಲಿ ಅದಾವ ಅಂತ ಹೇಳ್ತಾರೆ.
ತೊಗೊಂಡು ಹೊಂಟ್ ನೋಡ್ರಿ ಹುರಿ.
ಮೊಬೈಲ್ ನಂಬರ್ನ ಕೊಟ್ಟಾರ ಅವ್ರು ಅನ್ನಾರ. ಯಾರಾದ್ರೂ ಬೇಕಾದ್ರೆ ಕರೆ ಮಾಡಿ ಸಂಪರ್ಕಿಸ್ಬೋದು ಅವ್ರನ್ನ.
ಸೈಡ್ ಹಾಕ್ಬಿಡ್ರಿ, ಇಲ್ಲೇ ಮಾತಾಡ್ಬಿಡ್ರಿ ವ್ಯಾಪಾರ. ಹೋ ಹೋ
ಎಡ್ಕ ಬಲಪ್ಪ ಹುಡೋದ
ಒತ್ತಟಕ್ರಿ.
ಒಪ್ಪರೇನ
ಹಾಂ.
ಈಗ ಈಗ ಹೆಂಗದ ಹಂಗಾರಿ ಗೌಡ್ರ.
ಹಿಂಗ ಈಗ ಎರಡು ಕಡೆ ಬರಗಲ್ಲ.
ಹಾಂ, ಹಂಗಾರಿ. ಇಲ್ಲ, ಈಗ ಹೆಂಗದ ಹಂಗ.
ಏನು ರೇಟ್ ಹೇಳಿರಿ ಮಾಲಕ್ರ?
ಒಂದು ಹತ್ತು ಹೇಳ್ತೀನಿ ಸೌಕರ.
ಒಂದು ಲಕ್ಷ ಹತ್ತು ಸಾವಿರ. ಬಾಯ್ಲಿ ಹೆಂಗದವ್ರಿ?
ಬಾಯಾಗ ಒಂದು ಅರಲ್ ಐತ್ರಿ, ಒಂದು ಕಡೆಯಲ್ಲಿ ಐತ್ರಿ.
ಒಂದು ಆರಲ್ಲ ಒಂದು ಕಡೆಯಲ್ಲ. ಫೈನಲ್ ಕೊಡೋದ್ರಿ?
ಫೈನಲ್ ಕೊಡೋದು ಸ್ವಲ್ಪ ಹೆಚ್ಚು ಕಮ್ಮಿ ತೊಂಬತ್ತೈದು ಬಂದು ಕೊಟ್ಟು ಬಿಡೋದು.
ಸ್ವಲ್ಪ ಹೆಚ್ಚು ಕಮ್ಮಿ ಅಷ್ಟು ಬಂದ್ರೆ ಕೊಡ್ತೀರಿ.
ಹ್ಞೂ.
ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ತೊಂಬತ್ತಾರು ಮೂವತ್ತೆರಡು ಐವತ್ಮೂರು ತೊಂಬತ್ತಾರು ಅರವತ್ನಾಲ್ಕು.
ತೊಂಬತ್ತಾರು ಮೂವತ್ತೆರಡು ಐವತ್ತ್ಮೂರು ತೊಂಬತ್ತಾರು ಅರವತ್ನಾಲ್ಕು. ಯಾವ ಅಂದ್ರಲ್ಲ?
ಹಾನಗಲ್ ತಾಲೂಕು ಮಾಸನಕಟ್ಟಿ.
ಹಾನಗಲ್ ತಾಲೂಕು ಮಾಸನಕಟ್ಟೆ ರೀ. ಓಕೆ ರೀ, ಸಾಕ್ರಿ.
ಹಾಂ, ಮತ್ತೇನು ಬೇಕ್ರಿ?
ಜವಾರಿ ಮಿಕ್ಸ್ ಆಕಳುಗಳು ಎರಡು ಎರಡು ಜೋಡಿ ಆದರೂ ಕೊಡ್ತಾರೆ, ಒನ್ ಟ್ವೆಂಟಿ ಆದರೂ ಕೊಡ್ತಾರೆ. ಯಜಮಾನ್ರೆ, ಎಷ್ಟೆಷ್ಟು ತಿಂಗಳ ಗಬ್ಬದವ್ರಿ ಇವು ಈಗ?
ಇದು ಏಳು ತಿಂಗಳು ಐತ್ರಿ, ಅದು ಎಂಟು ತಿಂಗಳು ಐತ್ರಿ.
ಇದು ಏಳು ತಿಂಗಳು ಐತ್ರಿ, ಇದು ಎಂಟು ತಿಂಗಳು ಐತ್ರಿ. ಏನು ರೇಟ್ ಹೇಳಿರಿ ಇವಕ್ಕೆ?
ಇದಕ್ಕೆ ನಲವತ್ತು ಹೇಳೀನಿ, ಅದಕ್ಕೆ ನಲವತ್ತೈದು ಹೇಳೀನಿ.
ಇದಕ್ಕೆ ನಲ್ವತ್ತು ಸಾವಿರ, ಅದಕ್ಕೆ ನಲ್ವತ್ತೈದು ಸಾವಿರ. ಫೈನಲ್ ಕೊಡೋದ್ರಿ?
ಏನು ಮತ್ತು ಅದನ್ನೊಂದು ನಲವತ್ತೆರಡು
ಅದು ಅದು ಅದ್ರ ನಲ್ವತ್ತೆರಡು ರೀ. ಇದು ರೀ ಮೂವತ್ತೆಂಟು ಬಂದ್ರೆ ಕೊಡ್ತೀರಿ.
ಮೂವತ್ತೆಂಟು ಬಂದು ಕೊಡೋದು.
ಮೊಬೈಲ್ ನಂಬರ್ ನಿಮ್ಮದು?
ತೊಂಬತ್ತೈದು ಮೂವತ್ತೈದು ರೀ, ನಲವತ್ತೆಂಟು ಜೀರೋ ಒಂಬತ್ತು ಅರವತ್ತೆರಡು.
ತೊಂಬತ್ತೈದು ಮೂವತ್ತೈದು ನಲ್ವತ್ತೆಂಟು ಜೀರೋ ಒಂಬತ್ತು ಅರವತ್ತೆರಡು. ಇವಾಗ ಚೊಚ್ಚಲ್ ರೀ ಎರಡು?
ಇಲ್ರಿ, ಇದು ಎರಡನೇ ಸೂಲ, ಇದು ಮೂರನೇ ಸೂಲ ರೀ.
ಅದು ಎರಡನೇ ಸೂಲ, ಇದು ಮೂರನೇ ಸೂಲ.
ಇದು ಮೂರನೇ ಸೂಲ.
ಹ್ಞೂ ರೀ, ಹಾಂ ರೀ ಹಾಂ.
ಹ್ಞೂ,
ಹಾಲಿಗೆ ಹೆಂಗೆ ಅದಾವ ರೀ ಇವು?
ಇದು ಎರಡು ಲೀಟ್ರ್ ಕೊಡುತ್ತೆ, ಅದು ಎರಡೂವರೆ ಲೀಟ್ರ್ ಕೊಡುತ್ತೆ.
ಇದು ಎರಡು ಲೀಟ್ರ್, ಅದು ಎರಡೂವರೆ ಲೀಟ್ರ್ ಕರ ಕುಡಿಸ್ಕೊಂಡೆ.
ಪಡ್ಕೊಡಿ.
ಹ್ಞೂ ರೀ. ರಣತೂರ್ ಅಲ್ರಿ?
ಹ್ಞೂ ರೀ,
ಹಾಂ, ಯಾರಾದರೂ ರೈತರ ಇವ್ರನ್ನ ಸಂಪರ್ಕಿಸಬೋದು. ಒಳ್ಳೆ ಜಾತಿವಂತ ಕರುಗಳು ಅದಾವ ಇವು.
ಹ್ಞೂ ರೀ,
ರೈತರಿಗೆ ಬೇಕಾದ್ರೆ ಅಗದಿ ಮನೆ ಒಳಗೆ ಪೂಜೆ ಮಾಡಕ್ಕೆ ಅಗದಿ ಶ್ರೇಷ್ಠವಾದಂಥದ್ದು.
ಹಾಂ ಹಾಂ
ಇದರ ಹಾಕ ಆಕಳದ ಹಾಲನ್ನು ಅಷ್ಟೇ ಶ್ರೇಷ್ಠವಾದಂಥದ್ದು.
ಸೇಟ್ ಹೊರದು.
ಯಾರಾದರೂ ರೈತರು ಅಜ್ಜರನ್ನ ಸಂಪರ್ಕ ಮಾಡ್ಬೋದು.
ಅದು ಗೋಮಾಂತರ ಸೆಗಣಿನ ಸೇಟ್ ಹೊರದ್ರಿ ವಿಭೂತಿ ಮಾಡಕ್ಕೆ.
ಹ್ಞೂ ರೀ, ಹೌದು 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 ರೀ. ಹ್ಞೂ ರೀ, ಹ್ಞೂ ರೀ.
ಹಾಂ, ಬೆಸ್ಟ್.
ಲಕ್ಷ್ಮೇಶ್ವರ ಆಕಳ ಮಾರ್ಕೆಟ್ ಒಳ್ಳೆ ಮಾರ್ಕೆಟ್. ಜಾಸ್ತಿ ಆಕಳ ಮಾರ್ಕೆಟ್ ಇವತ್ತು ರಶ್ ಆಗೈತಿ, ವ್ಯಾಪಾರನು ಚುರುಕೈತಿ. ಒಳ್ಳೆ ಆಕಳುಗಳು ಬಂದವು.
ಆಕಳ ಕೊಡಾರ.
ಅಣ್ಣ ನಮಸ್ಕಾರ ರೀ. ಏನು ರೇಟ್ ಹೇಳಿರಿ ಅಣ್ಣ ಇದಕ್ಕೆ?
ಇದಕ್ಕೆ ಐವತ್ತೆಂಟು ಹೇಳ್ತೀವಿ ರೀ.
ಐವತ್ತೆಂಟು. ಎಷ್ಟನೇ ಸುಲದ್ರಿ ಇದು?
ಎರಡನೇ ಸೂಲದ್ದು.
ಎರಡನೇ ಸುಲದ್ದು. ಹಾಲಿಗೆ ಹೆಂಗೈತ್ರಿ?
ಹಾಲು ಒಂದು ಐದು ಲೀಟ್ರ್ ಬರ್ತದೆ.
ಐದು ಲೀಟ್ರ್ ಬರುತ್ತೆ. ಹ್ಞೂ ರೀ. ಎಷ್ಟು ಎಷ್ಟು ಆಕಳು ತಂದಿರಿ ಇವತ್ತು?
ಇವತ್ತು ಒಂದು ಎಂಟು ಇದ್ದೀವಿ ರೀ, ನಾ ಐದು ಕೊಟ್ಟಿವಿ.
ಐದು ಕೊಟ್ಟಿರಿ. ಹ್ಞೂ ರೀ. ಫೈನಲ್ ಕೊಡೋದ್ರಿ ಅಣ್ಣ ಇದು?
ಐವತ್ತರ ಮೇಲೆ ಅದ ಕೊಡೋದು.
ಐವತ್ತರ ಮೇಲೆ ಆದ್ರೆ ಕೊಡ್ತೀರಿ. ಬಟ್ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
Eight seven double two five four three nine three five.
Eight seven double two five four three nine three five. ನಾಲ್ಕು ಆಕಳ ಕೊಟ್ಟಿರಲ್ಲ ಇವತ್ತು? ಹ್ಞೂ. ಇನ್ನೊಂದು ನಾಲ್ಕು ಉಳ್ದವು ರೀ. ಹ್ಞೂ ರೀ. ವ್ಯಾಪಾರ ನಡ್ಲಿಕ್ಕತ್ತವು. ಒಳ್ಳೆ ಆಕಳು ಮಾರ್ಕೆಟ್. ಇವ್ರ ಹತ್ರ ಕಾಯಂ ಇರ್ತಾವೆ ಆಕಳುಗಳು. ಯಾರಾದರೂ ರೈತರು ಇವ್ರನ್ನ ಸಂಪರ್ಕಿಸ್ಬೋದು. ಒಳ್ಳೆ ಖಾತ್ರಿ ಇರ್ತಕ್ಕಂಥ ಆಕಳುಗಳನ್ನು ಕೊಡ್ತಾರೆ ಅನ್ನಾರು ಇವರು. ಇವರಿಗೆ ನೇರವಾಗಿ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇವ್ರ ಹತ್ರ ಮನೆ ಒಳಗೆ ಕಾಯಂ ಆಕಳುಗಳು ಇರ್ತವೆ, ಸಂಪರ್ಕಿಸಿ ಮಾಡ್ಬೋದು. ಲಕ್ಷ್ಮೇಶ್ವರ ಜಾನುವಾರು ಮಾರುಕಟ್ಟೆ ಒಳ್ಳೆ ಜಾನುವಾರುಗಳು ಬರ್ಲಿಕ್ಕತ್ತಾವ ಇವಾಗ. ನಮಸ್ಕಾರ ರೈತ ಬಾಂಧವರಿಗೆಲ್ಲರಿಗೂ ಹಾಗೂ ನನ್ನ ಪ್ರಿಯ ವೀಕ್ಷಕರಿಗೂ. ಇವತ್ತು ನಾವು ಲಕ್ಷ್ಮೇಶ್ವರ ಜಾನುವಾರು ಮಾರುಕಟ್ಟೆಗೆ ಬಂದೀವಿ. ಒಳ್ಳೆ ಜಾನುವಾರುಗಳು ಕೂಡ್ಲಿಕ್ಕತ್ತವು ಇವತ್ತು.
ಪೂರ ಹೇಳೇನಿ, ಸಂತಿನೇ ಹೇಳೀನಿ.
ಒಳ್ಳೆ ಒಳ್ಳೆ ಜಾನುವಾರು ಬಂದಿರ್ತಾವೆ. ಜವಾರಿ ಬಂದವು, ಕಿಲಾರಿ ಬಂದವು, ಹಳ್ಳಿಕಾರ ಬಂದವು. ವ್ಯಾಪಾರ ನಡೀಲಿಕ್ಕೆ ಅವಕ್ಕ. ಲಕ್ಷ್ಮೇಶ್ವರ ಜಾನುವಾರು ಮಾರುಕಟ್ಟೆ ಒಳ್ಳೆ ಎತ್ತುಗಳು ಬಂದವು, ಒಳ್ಳೆ ಸೈಜ್ ಇರ್ತಕ್ಕಂಥ ಎತ್ತುಗಳು. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.